ಆನಂಬಿ ಹೊಳೆಯಿಂದ ಸಾರ್ವಜನಿಕರಿಗೆ ಮಳೆಗಾಲದಲ್ಲಿ ಯಥೇಚ್ಛವಾಗಿ ನೀರು ಹರಿದು ನೆರೆ ಬರೋ ಕಾರಣ ಗದ್ದೆ ಹಾಗೂ ಲೇಔಟ್ಗಳಿಗೆ ಮಳೆ ನೀರು ನುಗ್ತಾ ಇದೆ. ಇದನ್ನು ತಡೆಯೋಕೆ ಹೊಳೆಯ ಎರಡು ಭಾಗದಲ್ಲೂ ತಡೆಗೋಡೆಯನ್ನು ಸಣ್ಣ ಮನೆ ಸೇತುವೆವರೆಗೂ ನಿರ್ಮಾಣ ಮಾಡಲಾಗುತ್ತೆ ಅಂತ ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕ ಗೋಪಾಲಕೃಷ್ಣ ಬೇಳೂರು ಹೇಳಿದ್ದಾರೆ.
ಭಾಗದ
ಸುಮಾರು ಅಂದಾಜು ಎಂಬತ್ತು ಕೋಟಿ ರೂಪಾಯಿ ಖರ್ಚಾಗುವ ಸಾಧ್ಯತೆ ಇದ್ದು, ಈಗಾಗಲೇ ಹತ್ತು ಕೋಟಿ ರೂಪಾಯಿ ಹಣವನ್ನು ಸರ್ಕಾರದಿಂದ ಬಿಡುಗಡೆ ಮಾಡಲಾಗಿದೆ. ಸದ್ಯದಲ್ಲೇ ಸರ್ವೆ ಕಾರ್ಯ ನಡೆಯುತ್ತೆ ಅಂತ ಹೇಳಿ ಶಾಸಕರು ಈ ಸಂದರ್ಭದಲ್ಲಿ ಹೇಳಿದರು.
ಜನರು ಸರ್ ನಮಗೆ ತಡೆಗೋಡೆ ಕೊಡ್ತಾ ಹೋದರೆ ನಮ್ಮ ಇಡೀ ನಮ್ಮ ಇದು ಅಷ್ಟು ಹೋಗ್ಬಿಡುತ್ತೆ, ನಮಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಮನವಿ ಮಾಡಿದರು ಒಂದು. ಅನಂತರ ನನಗನ್ನಿಸ್ತದೆ ಇದು ಒಂದೇ ಅಲ್ಲ, ಇದು ಜಾಸ್ತಿ ಕುಸ್ತೋಗಿ ಮತ್ತು ಇಲ್ಲೆಲ್ಲ ಮಟ್ಟಿ ಎಲ್ಲ ಎಲ್ಲ ಬೆಳೆದು ಹೋಗ್ಬಿಟ್ಟು ಇದು ವಿಡ್ತ್ ಕಮ್ಮಿ ಆಗಿದೆ. ಹಾಗಾಗಿ ಏನಾಗಿದೆ, ಇದು ಉಕ್ಕಿ ಗದ್ದೆಗಳ ಮೇಲೆ ಮತ್ತು ಆ ಲೇಔಟ್ ಎಲ್ಲ ಮುಚ್ಚಿ ಹೋಗ್ತಾ ಇದೆ. ಲೇಔಟ್ಗಳ ಹಿಂದೊಂದು ಸರಿ ನೋಡಿದ್ದೀನಿ, ಯಾವುದೋ ಒಂದು ಲೇಔಟ್ ಎಲ್ಲ ಮುಚ್ಚಿ, ಬಶೀರ ಲೇಔಟ್ ಎಲ್ಲ ಮುಚ್ಚಿ ಮನೆ ಒಳಗೆಲ್ಲ ನೀರು ಹೋಗಿದ್ದೆಲ್ಲ ನಾವು ನೋಡಿದ್ದೀವಿ. ಅದಕ್ಕೋಸ್ಕರ ಒಂದು ಹೊಸ ಒಂದು ಪ್ಲ್ಯಾನ್ ಮಾಡಿ ಸಾರ್ವಜನಿಕರಿಗೆ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋ ರೀತಿಯಲ್ಲಿ ಈಗ ಇದನ್ನು ಸಂಪೂರ್ಣವಾಗಿ ಹೊಳೆವರೆಗೆ ನಮ್ಮ ಇದು ಸೇತುವೆ ಸನ್ಮಾನ್ಯ ಸೇತುವೆವರೆಗೂ ಸಹ ರಿವಿಟ್ಮೆಂಟ್ ಮಾಡಿ ಇದೆಲ್ಲ ಸ್ವಚ್ಛಗೊಳಿಸಿ ಅಗಲೀಕರಣ ಮಾಡಬೇಕು ಅನ್ನೋದು ಒಂದು ಹೊಸ ಯೋಜನೆ ಈಗ ಶುರು ಮಾಡಿದ್ದೀವಿ. ಈಗಾಗಲೇ ಹತ್ತು ಕೋಟಿ ರೂಪಾಯಿ ಈಗಾಗಲೇ ಬಿಡುಗಡೆ ಮಾಡಿಸಿದ್ದೇನೆ. ಈಗ ಸುಮಾರು ಎಪ್ಪತ್ತೈದು ಕೋಟಿ ರೂಪಾಯಿ ಇದಕ್ಕೆ ಬೇಕು, ಹತ್ತತ್ರ ಬೇಕಾಗಿದೆ. ಸೆವೆಂಟಿ ಫೈವ್ ಕ್ರೋರ್ ಬೇಕು ಇವತ್ತು ಹತ್ತತ್ರ. ಇದು ಇದು ಆನ್ ಗೋಯಿಂಗ್ ವರ್ಕ್ ಮಾಡೋದ್ರಿಂದ ಇದಕ್ಕೆ ನಮಗೆ ಸರ್ಕಾರದಲ್ಲಿ ಕೊಡ್ತೀನಿ ಅಂತ ಸಾಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಹಾಗಾಗಿ ನಾವು ನಮ್ಮ ಕೆರೆ ತಗ್ಸ್ಬೇಕಂತ ಇತ್ತು, ಯಾವುದು ನಮ್ಮದು ನೀರು ಕೊಡ್ತಾ ಇದೀವಲ್ಲ ಅಂತ ಬಸವನಹೊಳೆಗೆ ಹೊಳೆಗೆ ಅದನ್ನು ನಾವು ಪೂರ್ತಿ ರೆಡಿ ಮಾಡಿ ಅಲ್ಲೇನಾದ್ರು ಒಂದು ಮಾಡಬೇಕು ಅಂತ ನಮ್ಮೊಂದು ಪ್ಲಾನ್ ಇತ್ತು.
ಬಸವನಹಳ್ಳಿ ಡ್ಯಾಮ್
ಬಟ್ ಬಸವನಹೊಳೆ ಕೊಡೋಕ್ಕೆ ಬರಲ್ಲ ದುಡ್ಡು, ಯಾಕಂದರೆ ಅದು ನಿಷ್ಕ್ರಿಯ ಆಗಿದ್ದರಿಂದ ಬಸವನಹೊಳೆ ಡ್ಯಾಮಿಗೆ ಅದು ಸರಿ ಮಾಡಬೇಕಂತ ಕೊಡಲಿಕ್ಕೆ ಬರಲ್ಲ. ಯಾಕಂದರೆ ಶರಾವತಿ ನದಿಯಿಂದ ನೀರು ಕೊಡೋದ್ರಿಂದ ಬಸವನಹೊಳೆಯನ್ನು ಅಭಿವೃದ್ಧಿ ಪಡಿಸೋಕ್ಕೆ ಸರ್ಕಾರ ದುಡ್ಡು ಕೊಡೋಕ್ಕಾಗಲ್ಲ ಅಂತೇಳಿ ಒಂದು ವಾಪಸ್ ಬಂದಿದ್ದರಿಂದ ಅಲ್ಲಿ ಒಂದು ಮೂವತ್ತು ಕೋಟಿ ಹಾಕಬೇಕಂತ ನಾವು ತೀರ್ಮಾನ ಮಾಡಿದ್ದೀವಿ. ಅದರಿಂದ ಇದೊಂದು ಮಾಡಿ ಅದಕ್ಕೋಸ್ಕರ ಅಲ್ಲಿ ಚೇಂಜ್ ಮಾಡಿ ಈಗ ಇವರಿಗೆ ಹೆಂಗಿದ್ರು ಆದ್ಯತೆ ಇರೋದ್ರಿಂದ ಇವರಿಗೆ ಹತ್ತು ಕೋಟಿ ಈಗಾಗಲೇ ಬಿಡುಗಡೆ ಮಾಡಿದ್ದೀನಿ. ಸುಮಾರು ಎಪ್ಪತ್ತೈದು ಎಂಬತ್ತು ಕೋಟಿ ರೂಪಾಯಿ ಬೇಕಾಗ್ಬೋದು. ಸರ್ಕಾರದಲ್ಲಿ ಆನ್ಗೋಯಿಂಗ್ ವರ್ಕ್ ಇರೋದ್ರಿಂದ ಕೊಡಿಸ್ಲಿಕ್ಕೆ ಅವಕಾಶ ಇದೆ. ಈಗಾಗಲೇ ನಮ್ಮ ಕನ್ಸಲ್ಟೆಂಟ್ಸ್ ಬೆಂಗಳೂರಿಂದಲೂ ಬಂದಿದ್ದಾರೆ.
ಕನ್ಸಲ್ಟೆಂಟ್.
ಅವರೆಲ್ಲರೂ ಬಂದು ಸರ್ವೆ ಮಾಡಿ ಸುಮಾರು ಎಪ್ಪತ್ತೈದು ಕೋಟಿ ರೂಪಾಯಿ ಬೇಕಂತ ಹೇಳಿ ಒಂದು ಅಂದಾಜು ಪಟ್ಟಿಯನ್ನು ತಯಾರು ಮಾಡಿದ್ದಾರೆ. ಅದಷ್ಟು ಕೊಡಬೇಕು ಅನ್ನೋದು ನಮ್ಮದು ಇದಿದೆ. ಯಾಕಂದರೆ ಭಾಳ ಜನರು ನೊಂದಿದ್ದಾರೆ ಇಲ್ಲಿ, ಭಾಳ ವರ್ಷದಿಂದ ಇಲ್ಲಿ ತಲಾಂತರದಿಂದ ಇದ್ದವರು ಪಾಪ ಸಣ್ಣ ಸಣ್ಣ ಮನೆ ಕಟ್ಕೊಂಡಿದ್ದಾರೆ. ಅವ್ರಿಗೆ ಭಯ, ಯಾವಾಗ ನಮ್ಮ ಮನೆ ಕುಸಿದು ಹೋಗ್ಬಿಡುತ್ತೋ ಅನ್ನೋದು ಭಯ ಇದೆ. ಅದರಿಂದ ರಿವಿಟ್ಮೆಂಟ್ ಕಟ್ಬಿಟ್ಟು ಇದೆಲ್ಲವನ್ನು ಸಣ್ಣ ಸೇತುವೆವರೆಗೆ ಒಳ್ಳೆ ಉತ್ತಮವಾದಂಥ ಒಂದು ಚಾನಲ್ ಅಲ್ಲಿ ಥರ ಮಾಡಬೇಕು ಅನ್ನೋದು ನಮ್ಮದೆಲ್ಲ ಒಂದು ಆಸೆ ಇಟ್ಕೊಂಡಿದೆ. ಅದು ನೆರವೇರ್ತಾ ಇದೆ. ಈ ಭಾಗದ ಜನರಿಗೆ ಅನುಕೂಲ ಮಾಡ್ಕೊಳ್ಳೋ ಕೆಲಸ ನಾವು ಮಾಡ್ತಾ ಇದ್ದೀವಿ ಇವತ್ತು.
ಭಾಳ ಪ್ರಮುಖದ್ದು ಇದು. ಆನಂತರ ನಮ್ಮ ಸಾಗರದ ಮಾವಿನಹೊಳೆ ಮಾವಿನಹೊಳೆ ಕೆಲವು ಆಯ್ದ ಭಾಗದಲ್ಲಿ ತುಂಬ ನೀರು ಕಟ್ಕೊಳ್ಳೋದು ಮತ್ತು ಕೆಲವು ಅಲ್ಲೂ ಸಹ ಕುಸಿದು ಹೋಗೋದಿದೆ. ಈಗ ನೆಕ್ಸ್ಟ್ ಅದಕ್ಕೂ ಕೈ ಹಾಕ್ಬೇಕಂಥದ್ದು ಒಂದು ಯೋಚನೆಯನ್ನು ಮಾಡ್ತಾ ಇದ್ದೀವಿ. ಈಗ ಅದನ್ನು ಈಗ ಇವರಿಗೆಲ್ಲರಿಗೂ ಹೇಳಿ ಒಂದು ಸರ್ವೆ ಮಾಡೋಕ್ಕೆ ಈಗಾಗಲೇ ಇವ್ರಿಗೆ ಕೊಟ್ಟಿದ್ದೇನೆ. ರಮೇಶ್ ಅವರ ನೇತೃತ್ವದಲ್ಲಿ ಮಾವಿನಹೊಳೆಯನ್ನು ಸರ್ವೆ ಮಾಡ್ತಾರೆ. ಅಂದರೆ ನಮ್ಮ ರೈಲ್ವೆ ಇದ್ರ ಇದರಿಂದ ಸ್ಟಾರ್ಟ್ ಆದರೆ ಎಲ್ಲಿ ಇದಾಗಿದೆ ಸಾಗರದಿಂದ ನಮ್ಮ ಕೊಂಕಣಿ ಬೇ ಕೊಂಕಣಿ ಬೇಣ ಸೇತುವೆವರೆಗೆ, ಅಲ್ಲಿಂದ ಮುಂದಕ್ಕೆ ಒಂದಿಷ್ಟು ಅಗಲೀಕರಣ ಮಾಡಿ ನೀರು ಸ ಸರಾಗ ಹೋಗ್ಬೇಕಂತ ತೀರ್ಮಾನ ಮಾಡಿದ್ವಿ. ನೆಕ್ಸ್ಟು ಸ್ಟೆಪ್ ಅದು ತಗೊಳ್ತೇವೆ ನಾವು. ಸ್ಟೇಜ್ ಟೂ ಅಲ್ಲಿ ಅದನ್ನು ತೆಗೆದು.